ಮದ್ಯ ಅಕ್ರಮ ತಡೆಯೋ ಗುಂಡಿಗೆ ಪೊಲೀಸರಿಗಿಲ್ಲ, ಶಾಸಕರೇ ನೀವೇ ನಿಲ್ಲಿಸಿ, ಗೆದ್ದಲಗಟ್ಟಿ ಗ್ರಾಮಸ್ಥರ ಮನವಿ. ವಿಜಯನಗರ ಜಿಲ್ಲೆ ಕೂಡ್ಲಿಗಿ ಮದ್ಯ ಅಕ್ರಮ ಮಾರಾಟ ತಡೆಯೋ ಗುಂಡಿಗೆ ಪೊಲೀಸರಿಗಿಲ್ಲ, ಶಾಸಕರೇ ನೀವೇ ಮನಸ್ಸನ್ನ ಮಾಡಿ ನಿಲ್ಲಿಸಬೇಕು ಅಂತ ಗೆದ್ದಲಗಟ್ಟೆ ಗ್ರಾಮಸ್ಥರು ಮನವಿಯನ್ನ ಮಾಡಿದ್ದಾರೆ. ಅವರು ಕಳೆದ 15 ದಿನಗಳ ಹಿಂದೆ ಶಾಸಕರು ಗ್ರಾಮಕ್ಕೆ ಭೇಟಿ ನೀಡಿದಾಗ ತಮ್ಮ ಗ್ರಾಮದಲ್ಲಿ ಸುಮಾರು 15 ಜನರು ಮದ್ಯ ಅಕ್ರಮ ಮಾರಾಟವನ್ನ ಮಾಡುತ್ತಿದ್ದಾರೆ. ಇದರಿಂದಾಗಿ ಭಾಗಶಃ ಗ್ರಾಮಕ್ಕೆ ಗ್ರಾಮವೇ ಮದ್ಯದ ವ್ಯಸನಕ್ಕೆ ಈಡಾಗ್ತಾ ಇದೆ. ಗೆದ್ದಲಗಟ್ಟೆ ಗ್ರಾಮದಲ್ಲಿ ನೆಮ್ಮದಿನೇ ಗೆದ್ದಲು ಹಿಡಿದಿದೆ ಅಂತ ಶಾಸಕರಲ್ಲಿ ತಮ್ಮ ಅಳಲನ್ನ ತೋಡ್ಕೊಂಡಿದ್ದಾರೆ. ಶಾಸಕರು ಪರಿಶೀಲಿಸಿ ಸಂಬಂಧಿಸಿದಂಥ ಇಲಾಖೆಗಳ ಅಧಿಕಾರಿಗಳಿಗೆ ಅಗತ್ಯ ಕ್ರಮಕ್ಕೆ ಸೂಚಿಸುವುದಾಗಿ ಭರವಸೆಯನ್ನ ನೀಡಿದ್ದಾರೆ. ಆದರೆ ಅದು ಈವರೆಗೂ ಕೂಡ ಕಾರ್ಯರೂಪಕ್ಕೆ ಬಂದಿಲ್ಲ. ಗ್ರಾಮದಲ್ಲಿ ಅಕ್ರಮ ಮಾರಾಟ ಸಾಗಾಟ ಎಗ್ಗಿಲ್ಲದಂತೆ ಸಾಗಿದೆ ಅಂತ ಗ್ರಾಮಸ್ಥರು ದೂರಿದ್ದಾರೆ. ಶಾಸಕರ ತವರೂರಿನಿಂದ ಕಿಲೋಮೀಟರ್ ದೂರದಲ್ಲಿರುವಂಥ ತಮ್ಮ ಅಳಲನ್ನ ಅವರು ಗಂಭೀರವಾಗಿ ಪರಿಗಣಿಸದೆ ನಿರ್ಲಕ್ಷ್ಯ ತೋರಿದ್ದಾರೆ ಅಂತ ಗ್ರಾಮಸ್ಥರು ತೀವ್ರ ಬೇಸರವನ್ನ ವ್ಯಕ್ತಪಡಿಸಿದ್ದಾರೆ. ಅವರು ಸಂಬಂಧಿಸಿದ ಹೇಳಿಕೆಯನ್ನ ನೀಡಿದ್ದು, ಈ ಮೂಲಕ ಸಂಬಂಧಿಸಿದಂಥ ಇಲಾಖೆಗಳ ಅಧಿಕಾರಿಗಳಲ್ಲಿ ಮನವಿಯನ್ನ ಮಾಡಿದ್ದಾರೆ. 400 ಕುಟುಂಬಗಳಿರುವ ತಮ್ಮ ಗ್ರಾಮದಲ್ಲಿ ಹಲವು ವರ್ಷಗಳಿಂದಲೂ ಕೂಡ 10ರಿಂದ 15 ಜನರು ತಮ್ಮ ಮನೆಗಳಲ್ಲಿ ಮದ್ಯಗಳನ್ನು ಹಗಲಿರುಳು ಎನ್ನದೇ ವರ್ಷ ಪೂರ್ತಿ ರಾಜಾರೋಷವಾಗಿ ಮಾರಾಟವನ್ನ ಮಾಡುತ್ತಾರೆ. ಪೊಲೀಸರಿಗೆ, ಅಬಕಾರಿ ಇಲಾಖೆಯವರಿಗೆ ಕವಡೆ ಕಾಸಿನ ಕಿಮ್ಮತ್ತಿಲ್ಲ. ಏಕೆಂದರೆ ಅಕ್ರಮಕೋರರಿಂದ ಅವರು ಕಾಸು ಪಡೆಯುತ್ತಾರೆ. ಇದು ಕಠೋರವಾಗಿ ಸತ್ಯ ಸಂಗತಿಯಾಗಿದೆ. ಹಾಗಾಗಿ ಅವರಿಗೆ ನಿಲ್ಲಿಸುವ ಗುಂಡಿಗೆ ಇಲ್ಲ ಅಂತ ಮಹಿಳೆಯರು ದೂರಿದ್ದಾರೆ. ಮದ್ಯ ಮಾರಾಟ ಮಾಡೋ ಅಕ್ರಮಕೋರರಿಗೆ ಗ್ರಾಮದಲ್ಲಿನ ಕೆಲ ಮೂರ್ಖ ಮುಖಂಡರು ಕೂಡ ಎಂಜಲು ಕಾಸಿಗೆ ಅವರ ಚಪ್ಪಲಿಯನ್ನ ನೆಕ್ತಾ ಇದ್ದಾರೆ. ಹೀಗಾಗಿ ನಮ್ಮ ಗ್ರಾಮದ ಬೇಲಿಯೇ ಎದ್ದು ಹೊಲ ಮೇಯುತ್ತಿದ್ದು, ಅಕ್ರಮಕೋರರನ್ನ ಸದೆ ಬಡಿಯುವ ಧೈರ್ಯವಂತರು ಇಲ್ಲಿ ಇಲ್ಲದಂತಾಗಿದೆ ಅಂತ ಮಹಿಳೆಯರು ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು. ಕೆಲವು ಮನೆಗಳಲ್ಲಿ ಹಾಗೂ ಕೆಲವು ಅಂಗಡಿಗಳಲ್ಲಿ ಫ್ರಿಡ್ಜ್ಗಳಲ್ಲಿ ಹಾಲು, ಮೊಸರು, ಕೂಲ್ ಡ್ರಿಂಕ್ಸ್ಗಳಿರಲ್ಲ. ಮದ್ಯ ತುಂಬಿರುವಂತಹ ಬಾಟಲಿಗಳೇ ಹೆಚ್ಚಾಗಿ ಇರುತ್ತವೆ. ಹೀಗಾಗಿ ಆಟ ಆಡೋ ಮಕ್ಕಳು ಕೂಡ ಮದ್ಯ ವ್ಯಸನಿಗಳಾಗಿದ್ದಾರೆ. ಗ್ರಾಮದಲ್ಲಿನ ಬಹುತೇಕ ಯುವಕರು, ಚಿಗುರು ಮೀಸೆಯ ತುಂಟರು ಕೂಡ ಮದ್ಯದ ವ್ಯಸನಕ್ಕೆ ಶರಣಾಗಿದ್ದು ತಮ್ಮ ಕರಳು ಕಿತ್ತು ಬರುತ್ತಿದೆ ಅಂತ ಮಹಿಳೆಯರು ಅಳಲನ್ನ ತೋಡ್ಕೊಂಡಿದ್ದಾರೆ. ಗ್ರಾಮದ ಸುಮಾರು 100ರಿಂದ 150 ಜನರು ನಿತ್ಯ ಮದ್ಯದ ನಶೆಯಲ್ಲಿ ತೇಲ್ತಾ ಇರ್ತಾರೆ ಅಂತ ಅವರು ಹೇಳಿದರು. ಇದರಿಂದಾಗಿ ನಾವು ಆರ್ಥಿಕ ನಷ್ಟಕ್ಕೆ ಗುರಿಯಾಗ್ತಾ ಇದ್ದು, ಗ್ರಾಮದಲ್ಲಿ ಶಾಂತಿ ಕಾಣೆಯಾಗಿದೆ. ಬಹುತೇಕ ಮನೆಗಳಲ್ಲಿ ನೆಮ್ಮದಿ ನಾಶವಾಗಿದೆ ಅಂತ ಗ್ರಾಮಸ್ಥರು ತಮ್ಮ ಸಂಕಟವನ್ನ ಹೊರಹಾಕಿದ್ದಾರೆ. ಅವರು ಮದ್ಯ ಅಕ್ರಮ ತಡೆಯಲು ಹೋರಾಟದ ಹಾದಿ ಹಿಡಿದಿದ್ದು, ಕೂಡ್ಲಿಗಿ ಪಟ್ಟಣದ ಸಿಐಟಿಯು ಕಚೇರಿಗೆ ಆಗಮಿಸಿದ್ದು, ಕಾರ್ಮಿಕ ಮುಖಂಡ ಗುನ್ನಳ್ಳಿ ರಾಘವೇಂದ್ರ ಅವರ ನೇತೃತ್ವದಲ್ಲಿ ಅಕ್ರಮ ಮದ್ಯ ಮಾರಾಟ ಸಾಗಾಟ ನಿಲ್ಲಿಸುವಂತೆ ಕ್ರಮಕ್ಕೆ ಒತ್ತಾಯಿಸಿದರು. ಇನ್ನು ಕೂಡ್ಲಿಗಿ ಡಿವೈಎಸ್ಪಿ ಮಲ್ಲೇಶ ದೊಡ್ಡಮನಿಯವರು ಮತ್ತು ಹಾಗೂ ಕೂಡ್ಲಿಗಿ ತಹಸೀಲ್ದಾರ್ ವಿಕೆ ನೇತ್ರಾವತಿಯವರಿಗೆ ಮತ್ತು ಕೂಡ್ಲಿಗಿ ಅಬಕಾರಿ ಅಧಿಕಾರಿಗೆ ತಮ್ಮ ಹಕ್ಕೊತ್ತಾಯ ಪತ್ರ ನೀಡಿದ್ದಾರೆ. ಕ್ರಮ ಜರುಗಿಸದೆ ನಿರ್ಲಕ್ಷ್ಯ ತೋರಿದಲ್ಲಿ ಅತಿ ಶೀಘ್ರದಲ್ಲಿಯೇ ಧರಣಿ ಸತ್ಯಾಗ್ರಹ ನಡೆಸಲಾಗುವುದು ಅಂತ ಹೋರಾಟಗಾರರು ಎಚ್ಚರಿಸಿದರು. ವರದಿ ವಿಜಿ ಋಷಭೇಂದ್ರ, MAHAYUDDHA NEWS.
ನಮ್ಮ ಸಮಸ್ಯೆ ಊರಲ್ಲಿ
ಸರಾಯಿ ಸಮಸ್ಯೆ ಸರ್ ನಮಗೆ. ಒಟ್ಟು ನಂಗೆ ಸರಾಯಿ ಬಿಡಿಸ್ಬೇಕು, ನಮಗೆ ನೆಮ್ಮದಿಲ್ಲ ಮನೆಯಲ್ಲಿ. ಈ 100-200 ಕೂಲಿ ತಂದ್ರೆ ಮನೆಗೆ ಬಾಳೆ ನೋಡ್ಕೊಂಬೇಕ, ಅವ್ರಿಗೆ ಸರಾಯಿ ಕೊಡ್ಬೇಕ. ಅವ್ರು ದೋಕರ್ ದುಡ್ಕೊಂಬರ್ತಾರೆ, ನಮ್ಗೆಲ್ಲ ಒಂದಿಟ್ಟು 1500 ಕೊಡ್ತಾರೆ, ಸುಮ್ಮನೆ ಹಾಕಾರ. ಹೋಗೋದು ಸರಾಯಿ ಅಂಗಡಿ ಕುಡಿಯೋದು ಬರೋದು, ಮುದ್ದು ಊಟ ಮಾಡೋದಿಲ್ಲ, ಏನು ಮಾಡೋದಿಲ್ಲ, ಮನೆಗೆ ಉಪ್ಪು ಅಂಬೋದಿಲ್ಲ, ಮೆಣಸಿನ್ಕಾಯಿ ಅಂಬೋದಿಲ್ಲ. ಎಲ್ಲಿಗೆ ನಾವು ಸೇರಿಸ್ಬೇಕು, ಎಲ್ಲಿಗೆ ನಾವು ಇರ್ಬೇಕು, ಇರೋಣ ನಾವು ಸಾಯೋಣ.
ಎಷ್ಟು ವರ್ಷದಿಂದ ಮದ್ಯ ಮಾರ್ತಾರೆ?
ಅಯ್ಯೋ ಎಷ್ಟು ಇವಾಗ ಸರ ಮಾರ್ದಲ್ಲಿದ್ದು ಇದೆ ಇಷ್ಟೇ. ಇವು ಗೆದ್ಲಗಟ್ಟೆ.
ಯಾವ ಊರು ನಿಮ್ಮದು? ಗೆದ್ದಲಗಟ್ಟೆ.
ನನ್ನ ಮಗ ಮನೆಗೆ ಒಟ್ಟ ಬರೋದಿಲ್ಲ, ಎಲ್ಲಂದ್ರೆ ಅಲ್ಲಿ ಕುಡಿಯೋದು ಮಕ್ಕಂಬೋದು.
ಎಷ್ಟು ವರ್ಷ ಆತು?
ಅವನಿಗೆ ಇವಾಗ 24 ವರ್ಷ. ಇಬ್ಬರು ಮಕ್ಕಳೇ ಇದ್ದಾರೆ, ಸಣ್ಣ ಸಣ್ಣ ಮಕ್ಕಳನ್ನ, ಚಿಕ್ಕ ವಯಸ್ಸೇ.
ಚಿಕ್ಕ ವಯಸ್ಸೆಲ್ಲ. ಹ್ಞೂ
ಆ ಹುಡುಗರ್ಗೆ ಸಹಿತ ಮಗ ಅಂಬೋದಿಲ್ಲ, ಮಗಳ ಅಂಬೋದಿಲ್ಲ. ಅವ್ರನ್ನ ಅಂಗಡಿ ಕೂಡ ಕರ್ಕೊಂಡೋಗಿ ಏನು ತೋರಾಗತ್ತ ಕೊಡ್ಸೋದಿಲ್ಲ.
ಹ್ಞೂ
ಹಾಂ, ನಾವೇ ಗಂಡ ನಾನೇ ದುಡಿಬೇಕು, ನಾನೇ ನೋಡ್ಬೇಕು, ಇವಾಗ ನೋಡ್ಕೊಂಬೇಕು ಅವ್ರನ್ನ.
ಎಷ್ಟು ಮಂದಿ ಮಾರ್ತಾರಮ್ಮ ಅಲ್ಲಿ?
ಎಷ್ಟು
ಒಂದು 15 ಅಂಗಡಿ ಇದಾವಮ್ಮ.
ಅಂದಾಜು ಹೇಳಮ್ಮ, ಅಂದಾಜು ಎಷ್ಟು ಮಂದಿ ಮಾರ್ತಾರಮ್ಮ? ಅಂದಾಜು ಎಷ್ಟು ಮಂದಿ ಮಾರ್ತದ್ರಮ್ಮ?
18 ಅಂಗಡಿ
ಒಂದು 15 ಮಂದಿ ಮಾಡ್ತಾರೆ ನೋಡಿ ಸರ್.
15 ಮಂದಿ.
15 ಮಂದಿ ಮಾರ್ತಾರ ಗೆದ್ದಲಗಟ್ಟೆ ಗ್ರಾಮದಲ್ಲೇ.
ಹ್ಞೂ ಹ್ಞೂ 15 ಮಂದಿ.
ಹೆಜ್ಜಿಗೊಂದು ಅಂಗಡಿ ಸರ್,
ಹಾಂ,
ಇಲ್ಲಿ ಒಂದೊಂದು ಅಂಗಡಿಯಾಗ ಒಂದೊಂದು.
ಹೆಜ್ಜಿಗೊಂದು ಅಂಗಡಿ.
ಅಲ್ಲಿ
ತರಕಾರಿ ಪುಟ್ಟಿಯಾಗ ಇಟ್ಕೊಂಡು ಹೆಂಗ್ ಮಾರ್ತಾರ ಹಂಗ್ ಮಾರ್ತಾರ.
ಹಾಂ,
ಅಯ್ಯಪ್ಪ. ಹಾಂ ಹಾಂ ಹಾಂ.
ಕಾಯಿಗಡ್ಡೆ ಮಾರ್ದಂಗ
ಕಾಟನ್ಲಿದ್ದ ಇವರು.
ಇದು ಈಗ ಸಂಬಂಧಪಟ್ಟ ಯಾರಿಗಾರ ಕಂಪ್ಲೇಂಟ್ ಕೊಟ್ಟಿದ್ರಾ?
ಹ್ಞೂ, ಹೋಗಿದ್ವಿ, ಗುಡಕಟ್ಟಿಗೆ ಹೋಗಿದ್ವಿ.
ಎಲ್ಲಿ? ಯಾವ ಗುಡೇಕೋಟೆ ಸ್ಟೇಷನ್ಗೆ ಹೋಗಿದ್ರಾ?
ಹ್ಞೂ, ಟೇಷನ್ಗೆ ಹೋಗಿ ಅವ್ರೆಲ್ಲ ಹೇಳಿ ಇಲ್ಲ ಬರ್ತೀನಿ ನಡ್ರಿ ಅಂತಾರ.
ಹಾಂ ಹ್ಞೂ
ಇವ ಸರೇರ್ನಲ್ಲಿ ಕರೆ ಕಳ್ಸಿಂಡು ಅರ್ಧ ರೊಕ್ಕ ಕೊಟ್ಟು ಕೊಡ್ತಾರ.
ಹ್ಞೂ
ರೊಕ್ಕ ಆ ರೊಕ್ಕ ಕೊಟ್ಟು ಹಾಕಿದ್ರೆ ಅವ್ರು ಅಲ್ಲೇ ಇವ್ರು ಇಲ್ಲೇ.
ಹ್ಞೂ ಹ್ಞೂ ಪೊಲೀಸರು ದುಡ್ಡು ಕೊಟ್ಬಿಡ್ತಾರ.
ಹಾಂ, ಕೊಟ್ಟು ಬಿಡ್ತಾರೆ. ಮುಲಾಜಿಲ್ದಾಗ ಒಂದು 10-15 ಸಾವಿರ ರೊಕ್ಕ ಕೊಟ್ಟು ಬರ್ತಾರೆ ಸರ್.
ಅವ್ರು ಎಲ್ಲ ಊರಾಗ ಯಜಮಾನ್ರು.
ಎಲ್ಲಿಂದ ತೊಗೊಂಬರ್ತಾರ ಬ್ರಾಂದಿನ?
ಇಲ್ಲ ಕೂಡ್ಲಿಗಿಲ್ಲ ಸರ್, ಕೂಡ್ಲಿಲ್ಲ ಸರ್.
ಕೂಡ್ಲಿಗ್ಲಿಂದ.
ಡೈರೆಕ್ಟ್ ದಿವಸ ತಂದು ಹಾಕ್ತಾನೆ.
ಹಾಂ ಹಾಂ ಹಾಂ
ದಿನಾ ಬೆಳಿಗ್ಗೆ
ಹಾಂ, ದಿವಸ ಎರಡು ಒಂದೊಂದು ಗೋಣಿ ಸಲ ತಂದು ಹಾಕ್ತಾನೆ ಅವನು.
ರಾತ್ರಿ 1 ಗಂಟೆಗೆ ಹೋಗಿ ಎಬ್ಬಿಸಿದ್ರು ಕೂಡ ಅಂಗಡಿಯವ್ರು ಎತ್ತು ಕೊಡ್ತಾರೆ.
ಹಾಂ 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 ಹಾಂ
ಆ ರಾತ್ರೆಲ್ಲ ಹಿಂಗೆ ಎದ್ದು ಕುಂತರ್ತಾರೆ
ಕೊಡ್ತಾರ.
ಹೆಂಡ್ರ ಮಗ್ಲ ಈಗ ಹೆಂಡ್ರ ಮಗ್ಲ
ಸರ್ ಅವ್ರು.
ಹ್ಞೂ ಹ್ಞೂ ಹ್ಞೂ
ಮನಗಲ್ಲ, ಏಂತಿ ಬಂದು ಒಂದ್ ತಿಂಗಳಾದ್ರೆ ಏಂತಿ ತಕ್ಕ ಯಾವ್ರು ಅನ್ನಂಗಿಲ್ಲ.
ಅವಾಗ ಬರೀ 55 ಇತ್ತು, ಇವಾಗ 60 ರೂಪಾಯಿ ಮಾಡ್ತಾರೆ.
ಹ್ಞೂ ಸರಿ ಅಮ್ಮ, ಸರಿ ಅಮ್ಮ.
ನಾವ್ ಎತ್ತಗಂತ ಸಾಯನ್ ಸರ್.
ಈಗ ಏನು ಮಾಡಕ್ಕಂತ ಇದೀರಮ್ಮ ನಿಮಗೆ?
ಇವ್ ನಮಗ್ ಬಿಡಿಸ್ಬೇಕು ಸರ್.
ನಮ್ಮ ಊರಿಗೆ ಸರಾಯಿ ಬೇಡ.
ಈಗ ಎಲ್ಲಿ ಬಂದಿರಿ? ಯಾರ ಹತ್ರ ಬಂದಿರಿ?
ನಾವು DSP ತಕೊಂಡ್ವಿ.
ನಾವು ಆಫೀಸ್ ಬಂದ್ವಿ, DS ತಕೊಂಡ್ವಿ.
DYSP ಹತ್ರ ಅಲ್ಲ, ರಾಘವೇಂದ್ರ.
ಹ್ಞೂ.
ಹ್ಞೂ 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 ಸರಿ ಅಮ್ಮ, ಸರಿ ಅಮ್ಮ, ಆಯ್ತು ಅಮ್ಮ. ಏನಮ್ಮ ನಿಮ್ಮ ಹೆಸರು?
ಶಾಂತಮ್ಮ ಸರ್.
ಶಾಂತಮ್ಮ. ಹೇಳಮ್ಮ, ಏನು ಸಮಸ್ಯೆ?
ನಮ್ಮ ಸರಾಯಿದ್ದೇ ಸಮಸ್ಯೆ ಸರ್.
ಏನು ಸಾವಿರ ಮಾರ್ತಾರೆ?
ಸರಾಯ ಮಾರ್ತಾರೆ. ಮಗ ಈಗ ಗಂಡ ಕುಡ್ದು ಕುಡ್ದು ತೀರ್ಕೊಂಬಿಟ್ಟ, ಹೇಳಿದ ಮಾತು ಕೇಳಲಿಲ್ಲ.
ಹ್ಞೂ
ಈಗ ನನ್ನ ಮಗ ಕುಡಿತಾನಂದ್ರೆ ನಿನ್ನ ಮಾತು ಕೇಳಲ್ಲ ಅಂತಾನೆ. ಈಗ ಸಣ್ಣ ಮಗ ಓದ್ತಾನೆ, ದೊಡ್ಡ ಮಗ ಕುಡ್ದು ಕುಡ್ದು ಬರ್ತಾನೆ, ಸಂಘದ ಸಾಲ ತಂದು ಸುಮ್ ಕುಡಿತಾನೆ. ಕೊಡ್ಬೇಕಂದ್ರೆ ಕೊಡ್ಬೇಕು ದುಡ್ಡು, ಕೊಡ್ಲದ್ರು ಕೇಳಲ್ಲ. ನಾನು ದುಡಿಯೋನು, ನಾನು ಮಾಡೋ, ನಾನು ಈಗ ಬೇಕಂತಾನೆ. ಸರಿ ಊರ ಮಾರಕಲ್ಲಿ ಮಕ್ಳು ಹೆಚ್ಚಿಗೆ ಕಲಿಯೋದು, ಸರಿ ಕುಡಿಯೋದು. ಊರ ಮಾರ್ದಂಗಿದ್ರೆ ಅವ್ರು ಇನ್ನೆಲ್ಲಿಗೆ ಹೋಗಿ ತಂದು ಕುಡಿತಾರೆ ಸರ್. ಗಂಡ ಹಂಗೆ ಹೇಳ್ದ ಮಾತು ಕೇಳೋದು ಸರ್. ಕುಡ್ದೇ ಇದಾಗ್ಬಿಟ್ಟು ಸರ್. ಈಗ ಉಡುಪಿ ದುಡಿಯಕ್ಕೆ ಹೋಗ್ಯಾನಂದ್ರೆ ಅವ್ನಿಗೆ ಊರಿಗೆ ಬಂದ್ರೆ ಸಾಕು, ಬರೀ ಕುಡಿಯೋದು ಕುಡಿಯೋದು ಕುಡಿಯೋದು, ಕುಡಿದು ಸುಮ್ಕ ಆಲಕ ಮಾಡೋದು. ಸಣ್ಣ ಮಗ ಚೆನ್ನಾಗಿ ಓದ್ತಾನೆ, ದೊಡ್ಡ ಮಗ ಈ ಥರ ಮಾಡ್ತಾನೆ. ನಮ್ಮೂರ ಸರಿ ಥರ ಕೊಡೋದು.
ಕಂಪ್ಲೇಂಟ್ ಕೊಟ್ಟಿರಮ್ಮ?
ಕಂಪ್ಲೇಂಟ್ ಗುಡೆಕೋಟೆ ಕೊಟ್ಟಿದ್ದು ಸರ್.
ಮತ್ತೆ ಯಾರಿಗೆ ಕೊಟ್ಟಿದ್ರಿ?
ಗುಡೆಕೋಟೆಗೆ ಅಷ್ಟೇ ಹೋಗಿದ್ವಿ ಸರ್. ಇಲ್ಲಿ ರಾಘಣ್ಣ ಸರ್ ತಕ್ಕ ಬಂದೀವಿ ಸರ್.
ಸರ್ ರಾಘಣ್ಣ ಸರ್ ಹತ್ರ ಬಂದಿರಾ? ಮೊದಲು ಮತ್ತೆ MLAರಿಗೆ ಅಥವಾ ಯಾರಿಗಾರ ಕೊಟ್ಟಿದ್ರಾ?
MLAಗೆ ಹೇಳಿ ಸರ್, ಬಿಡಿಸ್ತೀವಿ ಅಂತ ಹೇಳ್ಯಾರ, ಏನು ಬಿಡಿಸಿಲ್ಲ.
ಎಷ್ಟು ದಿನ ಆಯ್ತಲ್ಲ ಹೇಳಿ ಅವ್ರಿಗೆ?
ಹೇಳಿ ಈಗ ಒಂದು 15 ದಿವಸ ಆಗೈತೆ ಸರ್.
15 ದಿನ ಆದ್ರೂ ಈಗಲೂ ಮಾರ್ತದಾರ?
ಮಾರ್ತದಾರ.
ಎಲ್ಲಿಂದ ಬರುತ್ತಮ್ಮ ಅಲ್ಲಿಗೆ ನಿಮ್ಮೂರಿಗೆ?
ಕೂಡ್ಲಿಗಿಲ್ಲ ಸರ್.
ಹೆಸರು ಯಾರದಂತ ಗೊತ್ತಾ? ಯಾರ ಕಡೆಯಿಂದ ಬರ್ತಾರಂತ?
ಗುಳಿಗೆ ನಾಗರಾಜ ಅಳಿಯ ಸರ್.
ಯಾರಮ್ಮ?
ಗುಳಿಗೆ ನಾಗರಾಜನ ಅಳಿಯ.
ಹೆಸರೇನು ಗೊತ್ತಿಲ್ಲ?
ಗೊತ್ತಿಲ್ಲ ಸರ್.
ಹಾಂ ಹಾಂ, ಅವ್ರಿಗೆ ಕಳಿಸ್ತಾರೆ ನಿಮ್ಮೂರಿಗೆ?
ನಮ್ಮೂರಿಗೆ ಕಳಿಸ್ತಾರೆ. ಭಾರಿ ಕಷ್ಟ ಸರ್ ನಮ್ಮೂರಲ್ಲಿ ಜೀವನ ಮಾಡೋದು. 100 ರೂಪಾಯಿ ಕೂಲಿ ತಂದು ಜೀವನ ಮಾಡೋಕ್ಕೂ ಆಗಲ್ಲ. ಮಕ್ಕಳು ಹೇಳ್ದ ಮಾತು ಕೇಳೋದು ಸರ್. ಹಿಂಗೆ ಕುಡ್ದು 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 ಗಂಡನೂ ತೀರೋದ, ಹೇಳ್ದ ಮಾತು ಕೇಳಿಲ್ಲ. ಈಗ ಮಗನ ಅದೇ ಥರ, ಈಗ ಸಣ್ಣ ಮಗ ಅದೇ ದಾರಿಗೆ ಹೋದ್ರೆ ಹೆಂಗೆ ಸರ್ ನಾವು ಜೀವನ ಮಾಡೋದು?
ಕಷ್ಟ ಐತಮ್ಮ. ಎಷ್ಟು ಮಂದಿ ಮಾರ್ತಾರಮ್ಮ ನಿಮ್ಮೂರಾಗ?
ಒಂದು 15 ಅಂತೂ ಮಾರ್ತಾರೆ.
ಒಂದು 15 ಜನ ಮಾರ್ತಾರಮ್ಮ. ಭಾಳ ಎಷ್ಟು ವರ್ಷದಿಂದ ಮಾರ್ತಿದಾರೆ?
ಅಲ್ಲಿಗೆ ಒಂದು 10-15 ವರ್ಷ ಜಾಸ್ತಿನೇ ಸರ್.
ಜಾಸ್ತಿನೇ ಆಯ್ತು.
ಜಾಸ್ತಿನೇ. ಬಿಡ್ಸಂಗಿಲ್ಲ ಅದನ್ನ. ಆಡ ಹುಡ್ರು ಕೇಳಿ ಸರಿ ಕುಡಿಯೋದು.
ಆಡ ಹುಡುಗರು
ಅವರು ಸರಿ ಕುಡಿಯೋದು, ಸಾಲಿ ಬಿಡೋದು ಎಲ್ಲ ಬಿಡೋದು, ಸರಿ ಕುಡಿಯೋದು.
ಯಪ್ಪ, ಮತ್ತೆ ದುಡ್ಡು ಹೆಂಗ್ ಬರುತ್ತಮ್ಮ?
ಅವರು ಸ್ವಲ್ಪ ಕೆಲ್ಸಕ್ಕೆ ಹೋಗ್ತಾರಲ್ಲ, ಕೊಡ್ಲದ್ರು ಕೇಳಲ್ಲ ತಾಯಿಯರ್ನ. ಕೊಡ್ಬೇಕು ದುಡ್ಡು, ನಾವೇ ದುಡಿಯೋರು, ನೀನ್ ದುಡಿತೀಯಾ ಅಂತ ಕೇಳ್ತಾರೆ ಸರ್. ಜೀವನ ಮಾಡೋದು ಬಹಳ ಕಷ್ಟ ಸರ್.
ಹಂಗಾಗಿ ಈಗ ಏನಮ್ಮ ಮತ್ತೆ ಯಾರ ಹತ್ರ ಬಂದ್ರಿ? ಏನು ಸಹಾಯ ಕೇಳ್ಕೊಂಡು ಯಾರ ಹತ್ರ ಬಂದಿರಿ?
ಕಾರ್ಮಿಕರ ರಾಘಣ್ಣರ ಹತ್ರ ಬಂದೀವಿ ಸರ್.
ಬಂದಿರಿ ಕೂಡ್ಲಿಗಿ?
ಕೂಡ್ಲಿಗೆ ಬಂದಿವಿ ಸರ್.
ಕೂಡ್ಲಿಗೆ ಬಂದಿರಿ. ಈಗ ಎಲ್ಲಿ ಅರ್ಜಿ ಕೊಡಕಂತಿದ್ರಿ? ಸ್ಟೇಷನ್ಗೆ ಏನು ಕೊಡಕ
ಸ್ಟೇಷನ್ಗೆ ಕೊಡಕ್ಕೆ ರಾಘಣ್ಣರ ಮುಖಾಂತರ ಅಂತ ಬಂದೀವಿ ಸರ್.
ಬಂದಿರಾ? ಈಗ ಅವ್ರು ಏನು ಮಾಡ್ತಾರಮ್ಮ? ಅರ್ಜಿ ತಗೊಂತಾರ, ಅಲ್ಲಿ ಆಫೀಸ್ನಾಗ ಇಟ್ಕೊಂಡು ಕುತ್ಕೊಂಡ್ಬಿಡ್ತಾರೆ. ಮತ್ತೆ ನೆಕ್ಸ್ಟ್ ನೀವು ಏನು ಮಾಡಕಂತಿದ್ರಿ?
ಆಯ್ತು, DSP ತಕ ಹೋಗಿ ಸರ್.
DYSP ಹತ್ರ ಬಂದಿರಾ? ಕೂಡ್ಲಿಗಿ DYSP ಹತ್ರ ಬಂದಿರಿ?
ಹ್ಞೂ ಸರ್.
ಮತ್ತೆ ಕಾರ್ಮಿಕ ಮುಖಂಡರ ರಾಘವೇಂದ್ರ ಹತ್ರ ಬಂದಿರಿ?
ಕೇಳ್ಕೊಂಡು ಹೋಗೋಣ ಅಂತ.
ಹಾಂ ಹಾಂ ಕರ್ಕೊಂಡು ಹೋಗ್ಬೇಕು,
ರಾಘಣ್ಣನ ಕರ್ಕೊಂಡು ಹೋಗ್ಬೇಕು ಅಂತ ಬಂದೀವಿ ಸರ್.
ನಿಮ್ಮ ಹೋರಾಟಕ್ಕೆ ಇದನ್ನ ಬೆಂಬಲ ಕೇಳಿರಿ.
ಹ್ಞೂ ಸರ್.
ಅಣ್ಣ, ನಿಮ್ಮ ಹೆಸರು?
ಸರ್, ನನ್ನ ಹೆಸರು ಹೇಮಣ್ಣ ಅಂತ, ಗೆದ್ದಲಗಟ್ಟೆ. ನಾನು ಕಟ್ಟಡ ಕಾರ್ಮಿಕ. ಸರ್, ನಮ್ಮೂರಾಗೆ ಒಂದು 400ರಿಂದ 450 ಮನೆ ಗ್ರಾಮ. ಅದರಲ್ಲಿ ಒಂದು 150 ಗ್ರಾಮ ಈ ಸರಾಯಿ ಅನ್ನೋ ಒಂದು ಇದಕ್ಕೆ ಬಿದ್ದು ಎಲ್ಲ ಹಾಳಾಗಿ ಹೋಗ್ಬಿಟ್ಟತೆ. ಎಲ್ಲ ಮಕ್ಕಳು ಏನು ಸಣ್ಣರಂದೆ ದೊಡ್ಡರಂದೆ ಎಲ್ಲ ಕುಡಿದು, ವಯಸ್ಸಿಗೆ ಏನು ಮಿತಿ ಇಲ್ಲ ಸರಾಯಿ ಕುಡಿಯೋದ್ರಿಂದ. ಹಂಗೆ ಎಲ್ಲ ಕುಡಿದು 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 ಹಾಳಾಗಿ ಈಗ ಎಷ್ಟೋ ಸಂಸಾರಗಳು ಬೀದಿ ಪಾಲಾಗ್ಬಿಟ್ವು. ಆಮೇಲೆ ಸ್ಟೇಷನ್ ಮುಖಾಂತರ ಹೋಗಿ ಅಲ್ಲಿನೂ ನಮಗೆ ನ್ಯಾಯ ಸಿಗಲಿಲ್ಲ. ಆಮೇಲೆ
ಯಾವ ಸ್ಟೇಷನ್?
ಬರ್ತದೆ ಯಾವ
ಸರ್, ನಮ್ದು ಗುಡಕೋಟೆ ಪೊಲೀಸ್ ಸ್ಟೇಷನ್.
ನೀವು ಅರ್ಜಿ ಕೊಟ್ಟಿರಾ?
ಸರ್, ಅರ್ಜಿ ಕೊಟ್ಟಿದ್ವಿ, ಅಲ್ಲಿ ಹೋಗಿ ಕಂಪ್ಲೇಂಟು ಮಾಡಿದೀವಿ. ಕಂಪ್ಲೇಂಟ್ ಕೊಟ್ಟ ಮೇಲೆ ಅವರು ನಮಗೆ ಯಾವುದೇ ರೀತಿಯ ಸ್ಪಂದಿಸಲಿಲ್ಲ. ಅಲ್ಲಿ ಹೋಗಿ ಹೇಳಿದ್ರು, ಹೇಳ್ತಾರೆ ಅಷ್ಟೇ ಅವರು. ಅಲ್ಲಿ ಹೋಗಿ ಹೇಳಿದ ತಕ್ಷಣ ಇಲ್ಲಪ್ಪ ನಿಮ್ಮೂರಿಗೆ ಸರಿಯಾಗಿ ಬರೋದು ಯಾರ್ಯಾರು ಮಾಡ್ತಾರೆ ಅಂದಾಗ ನಾವು ಲಿಸ್ಟ್ ಕೊಟ್ವಿ. ಆ ಲಿಸ್ಟಿಗೆ ಬಂದಾಗ ಒಂದ್ ಎರಡು ಜನ ಅರೆಸ್ಟ್ ಮಾಡ್ಕೊಂಡು ಹೋದ್ರು. ಮಾಡ್ಕೊಂಡು ಹೋಗಿ ಅವ್ರ ಹತ್ರ ದುಡ್ಡಿಗೆಲ್ಲ ಶಾಮೀಲಾದ್ರು. ಶಾಮೀಲ್ ಆದ ತಕ್ಷಣ ಅವ್ರು ಬಂದು ಮಾರನೇ ದಿನನೇ ಅವರು ಸರಾಯಿ ಮಾಡ್ತಾರೆ. ಆಮೇಲೆ ಇನ್ನೂ ಒಂದು ಏನು ಸರ್ ಅಂದ್ರೆ ನಮ್ಮ ಪ್ರಾಬ್ಲಮ್ ಅಂದ್ರೆ ನಾವು ಯಾರನ್ನ ಹತ್ರ ಹೋಗಿ ಸರಾಯಿ ನಮ್ಮ ಊರಾಗ ಸಿಗ್ತತ ಅನ್ನೋದು ಒಂದು ನಾಚಿಕೆ ನಮಗೆ. ನಮಗೆ MLA doctor Srinivas MLA 1 kilometre ಅಂತರದೊಳಗೆ ನಾವು ಹತ್ರ ಇದೀವಿ. ಅಂದ್ರೆ ಸಹೋದರತ್ವರು ನಾವು ಇಬ್ಬರು ಅಣ್ಣ ತಮ್ಮಂದಿರಿದ್ದಂಗೆ. 1 ಕಿಲೋಮೀಟರ್ ಅವ್ರಿಗೂ ನಮಗೂ. ಅವ್ರು ವಾಕಿಂಗ್ ಬಂದ್ರೆ ನಮ್ಮೂರಿಗೆ ಬರ್ಬೇಕು, ವಾಕಿಂಗ್ ನಾವು ಹೋದ್ರೆ ಅವ್ರ ಊರಿಗೆ ಹೋಗ್ಬೇಕು. ಈಗ ನಾವು ಯಾರನ್ನ ಹತ್ರ ಹೋದ್ರೆ ಏನಪ್ಪ MLA ಮಗ್ಲಾಗದಾರ, ನಿಮಗೆ ಸರಾಯಿ ಬಿಡ್ಸಕ್ಕಾಗಿಲ್ಲ ಅಂತ ಹೇಳಿದ್ರು. ನಮ್ಮೂರಿಗೆ ಅವರು ಸುಮಾರು ಒಂದು ತಿಂಗಳಿಗೆ ಒಂದ್ಸರಿ ಎರಡು ಸರಿ ಭೇಟಿ ಕೊಡ್ತಾನೆ ಇರ್ತಾರೆ ಯಾವ್ದಾದ್ರು ಒಂದು ಫಂಕ್ಷನ್ಗಳಿಗೆ. ಆಗ ಈ ಹೆಣ್ಮಕ್ಳೆಲ್ಲ ಸೇರಿಬಿಟ್ಟು ಅಲ್ಲಿ ಹೋಗಿ ಮನವಿ ಮಾಡ್ಯಾರ ಅವ್ರಿಗೆ, ಸರ್ ನಮ್ಮ ಊರಾಗ ಹಿಂಗೆಲ್ಲ ದಂಧೆ ಆಗಿಬಿಟ್ಟತ, ಈ ದಂಧೆನ ದಯವಿಟ್ಟು ನೀವು ನಿಲ್ಲಿಸ್ರಿ, ಎಷ್ಟೋ ಸಂಸಾರಗಳು ಹಾಳಾಗಿದ್ದಾವೆ, ಈ ಥರ ಹಿಂಗೆ ಆಗ್ತದೆ, ದಯವಿಟ್ಟು ನಿಮ್ಮ ಗಮನಕ್ಕೆ ನಾನು ತಂದಿದ್ದೆ. ಇಲ್ಲ ನಾನು ಅದ್ರ ಬಗ್ಗೆ ನಾನು ಮಾತಾಡ್ತೀನಿ, ಎಲ್ಲ ನಾನು ಅಬಕಾರಿ ಹತ್ರ KDP ಮೀಟಿಂಗ್ನೊಳಗೆ ಪ್ರಸ್ತಾವನೆ ಮಾಡಿ ಅದನ್ನ ನಾನು ತಕ್ಷಣ ವ್ಯವಸ್ಥೆ ಮಾಡ್ದಂತ ಹೇಳಿದ್ರು ಅವರು. ಹೇಳಿದ ಮೇಲೇನು ಆಮೇಲೆ ಇದೇನಂದ್ರೆ ಸರ್, ಮೊಸರು ಆಮೇಲೆ ಹಾಲು ನಮ್ಮೂರೊಳಗೆ ಸಿಗಲ್ಲ, ಫ್ರಿಜ್ನೊಳಗೆ. ನಿಮಗೆ ಯಾವ್ದು ಬೇಕೋ ಬ್ರ್ಯಾಂಡ್ ಸಿಗುತ್ತೆ. ಅದು ಬೆಳಿಗ್ಗೆ 7, 7:30ಗೆ ರಜಾರೋಷವಾಗಿ ಗಾಡಿ ಮೇಲೆ ತಗೊಂಬಂದು ಎಣಿಸಾಕ್ತಾನೆ, ಹಾಲು ಸತಿ ಬರಲ್ಲ.
ಯಾವ ಊರಿಂದ ಬರುತ್ತೆ ಅದು?
ಸರ್, ಕೂಡ್ಲಿಗಿಂದ ಬರುತ್ತೆ.
ಯಾರಂತ?
ಮಲ್ಲಿಕಾರ್ಜುನ್ ಗೌಡ್ರು ಅಂಗಡಿ ಅದು.
ಅವ್ರ
ನಮಗೆ ಗೊತ್ತಿರೋ ಪ್ರಕಾರ, ಮಾಹಿತಿ ಪ್ರಕಾರ ಹಾಕಕ್ ಬರ್ತಕ್ಕಂಥ ಹುಡುಗ ಹರೇಶ್ ಅಂತ ಹೇಳಿ. ನಾವು ಸುಮಾರು ಸರಿ ನಮ್ಮ ಸಂಘಟನೆಯಿಂದ ಸುಮಾರು ಸರಿ ಹೇಳಿದ್ವಿ ನಾವು, ಈ ತರ ಎಲ್ಲ ತರಬೇಡ, ಈ ತರ ನೀನ್ ತಂದು ಊರಾಗ ಹಾಕಿ ಹೋಗ್ಬಿಟ್ರೆ ಒಂದ್ ಕುಡಿಯ ನಾಲ್ಕು ಕುಡಿದ್ಬಿಟ್ಟು ನ್ಯಾಯ ಮಾಡ್ತಾನೆ. ಅದೇ ಈಗ ನಮ್ಮೂರ ಸರಾಯಿ ಬೇಡ ಅಂದ್ರೆ ಬೇಲೂರಿಗೆ ಕುಡ್ದು ಬರ್ತಾನೆ ಸರ್ ಕುಡಿಯೋದು. ಈಗ ಒಂದು ನಾಲ್ಕು ಕುಡಿಯೋನು ಒಂದೇ ಕುಡಿತಾನೆ ಅವನು. ಈಗ ಅಲ್ಲಿಗೆ ಹೋಗಿ ನಡ್ಕೊಂಡೇ ಕುಡ್ದು ಬರ್ಬೇಕು ಅವನು, ಹಂಗ ಹೋಗಲ್ಲ. ಅವಾಗ ಏನ್ ಮಾಡ್ತಾನ, ಹೋಗಿ ಒಂದ್ ಹೋದ್ರೂ ಒಂದ್ ಕುಡ್ಕೊಂಡು ಆರಾಮ ಮನೆ ಮಕ್ಕಂಬಿಡ್ತಾನೆ, ನ್ಯಾಯ ಇರಲ್ಲ ಏನಿರಲ್ಲ. ಈಗ ಊರಾಗ ಸಿಗ್ತಂದ್ರೆ ಅವ್ನು ರಾತ್ರಿ 1 ಗಂಟೆಗೆ ಎದ್ದು ಹೋಗಿ ಎಬ್ಬಿಸಿ ಕುಡಿತಾನೆ. ಈ ಸಮಸ್ಯೆ ಆಗ್ಬಿಡತ್ತೆ ಸರ್ ಊರಾಗ. ಆಮೇಲೆ ಗುಳಕೊಟೇಶನ್ ಇಂದಂತೂ ಪ್ರತಿ ಸರಿ ನಾವೆಲ್ಲ ಗ್ರೂಪ್ನಾಗ ಅದೀವಿ, ಬೀಟ್ ಗ್ರೂಪ್ನಾಗ ಅದೀವಿ. ಆ ಗ್ರೂಪ್ನಾಗೂ ಸುಮಾರು ಸಲ ಆಗಿದೆ ಸರ್, ಇದ್ರ ಬಗ್ಗೆ ಕ್ರಮ ತಗೊಳ್ರಿ, ಇದ್ರ ಬಗ್ಗೆ ಕ್ರಮ ತಗೊಂಡು ಏನಾದ್ರು ಒಂದು ಇದು ಮಾಡ್ರಿ ಅಂತ ಹೇಳಿದ್ರು ಅವರು ಆ ಗ್ರೂಪ್ನೊಳಗೂ ಯಾವ್ದಕ್ಕೂ ಸ್ಪಂದಿಸಲ್ಲ. ಆಮೇಲೆ ಬೀಟಿಗೆ ಬರಂತ ಪೊಲೀಸು ಬರ್ತಾರ, ಎಲ್ಲೇ ಒಂದ್ ಹತ್ರ ನಿಂತ್ಕೊಂತಾರ, ಒಂದ್ ಫೋಟೋ ತಗ್ಸ್ಕೊಂಡು ಹೋಗ್ಬಿಡ್ತಾರ. ಆಮೇಲೆ ಯಾರನ್ನು ಹೆಣ್ಮಕ್ಳನ್ನ ಕಾಂಟ್ಯಾಕ್ಟ್ ಮಾಡಲ್ಲ ಅವರು. ಯಾರೋ ಗಂಡಸ್ರ ಇರೋ ಹತ್ರ ಒಂದ್ 10 ಜನ ಹತ್ರ ಹೋಗಿ ಒಂದ್ ಫೋಟೋ ತೆಗೆಯೋದು. ಫಸ್ಟ್ ಬೀಟಿ ಬಂದಂತ ಪೊಲೀಸು ಮಹಿಳೆಯರನ್ನ ನಿಂತ್ಕೊಂಡು ಕೇಳ್ಬೇಕು, ಮಹಿಳೆಯರನ್ನ ಏನ್ ಸಮಸ್ಯೆ ಇದೆ ಊರಾಗಂತ. ಆಗ ಮಹಿಳೆಯರೆಲ್ಲ ಕುಲಂಕುಷವಾಗಿ ಹೇಳ್ಬಿಡ್ತಾರೆ ಸರ್. ಅವ್ರು ಕೇಳಲ್ಲ ಮಹಿಳೆಯರನ್ನ, ಮಹಿಳೆಯರ ಹತ್ರ ಯಾವ್ದು ಫೋಟೋನು ತೆಗ್ಸಲ್ಲ, ಏನು ನಮ್ಮಂತರ ಹತ್ರ ತೆಗ್ಸ್ಬಿಡೋದು, ಹೊಂಟ್ಬಿಡೋದು. ಬೀಟಿ ಬರೋರು ಅದೇ ಕೆಲಸ ಮಾಡೋದು.
ನೀವು ಕಂಪ್ಲೇಂಟ್ ಕೊಟ್ಟಿದ್ರ ಅವರಿಗೆ?
ಸರ್, ಕಂಪ್ಲೇಂಟ್ ಕೊಟ್ಟಾಗಿದೆ. ಗೆದ್ಲಗಟ್ಟೆಯಿಂದ ಹೆಣ್ಮಕ್ಳು ಇದೇ ಟಿಂಪ ಮಾಡ್ಕೊಂಡು ಹೋಗಿ ಗೆದ್ದಲಗಟ್ಟೆಯಿಂದ ಹೋಗಿ ಗುಡೆಕೋಟೆ ಕಂಪ್ಲೇಂಟು ಮಾಡಿದ್ರಾಯ್ತು.
ಎಷ್ಟು ದಿನ ಆಯ್ತಲ್ಲ?
ಸರ್, ಈಗ 15-20 ದಿನ MLAರ್ಗೂ ಹೇಳಿದ್ದಾಗಿದೆ. ಗುಡೆಕೋಟೆಗೆ ಹೋಗಿ ಅಲ್ಲಿ ಮನವಿ ಕೊಟ್ಟು ಕಂಪ್ಲೇಂಟ್ ಮಾಡಾಗಿದೆ. ಅದಾದ್ಮೇಲೆ 2 ಜನನ ಅರೆಸ್ಟ್ ಮಾಡಿದ್ರು. ಮಾಡಿದ ಮೇಲೆ ಮಾರನೇ ಸರ್, ಪೆದ್ದಯ್ಯ ಆಮೇಲೆ ಗಂಗಾಧರ್ ಅಂತ.
ಏನ್ ಹೆಸರು ಅವ್ರು ಅರೆಸ್ಟ್ ಮಾಡಿದ್ರು?
ಅವ್ರು 2 ಜನ ಹಿಡ್ಕೊಂಡು ಹೋದ್ರು. ಅವ್ರೊಂದೇ ಅಲ್ಲ ಮಾರೋದು, ಈಗ ಸುಮಾರು 14 ಅಂಗಡಿ ಮಾಡ್ತಾವ.
ಹೆಸರು ಏನೋ ನೆನಪದವ ನಿಮಗೆ?
ಸರ್, ನಾವು ಎಲ್ಲ ಹೇಳಿದ್ರಲ್ಲ ಅವೆಲ್ಲ ಇಷ್ಟ ಎಲ್ಲವೂ ಸರ್.
ನಿಮ್ಮ ಹೆಸರು ಹೇಳ್ರಿ.
ಈಗ ಪೆದ್ದಣ್ಣ, ಆಮೇಲೆ ಗಂಗಣ್ಣ ಅಂತ ಮಾರ್ತಾರ, ಆಮೇಲೆ ತುಬ್ದಮ್ಮ ಅಂತ ಮಾರ್ತಾರ, ಆಮೇಲೆ ಅಂಪಮ್ಮ ಅಂತ ಮಾರ್ತಾಳ, ಆಮೇಲೆ ಈಶ್ ಅಂತ ಮಾರ್ತಾನ, ಪರ್ಸ್ ಅಂತ ಮಾಡ್ತಾನ, ಪೆನ್ ಸಿದ್ಲಿಂಗಪ್ಪ ಅಂತ ಮಾರ್ತಾರ. ಇಷ್ಟು ಜನ ಮಾರ್ತಾರೆ. ನಾವು ಸರ್ ಇದನ್ನ ಯಾಕೆ ಹೇಳ್ತೀವಿ ಅಂದ್ರೆ, ನಾನು ಕುಡಿಯಲ್ಲ ಸರ್, ಕುಡಿಯೋದ್ರಿಂದ ಈ ಇನ್ಫಾರ್ಮೇಶನ್ ನನಗೆ ಕಡಿಮೆ, ಯಾರು ಮಾರ್ತಾರಂತ. ಹಂಗಾಗಿ ಸುಮಾರು ಜನ ಮಾರ್ತಾರೆ. ಇದನ್ನು ಒಂದು ದಂಧೆ ಮಾಡ್ಕೊಂಬಿಟ್ಟಾರ ಅವ್ರು. ಅವ್ರೇನು ಹೊಲ ಬಿತ್ತಲ್ಲ, ಉಳಲ್ಲ, ಆದ್ರೂ ಅವ್ರು ಮನೆ ಮೇಲೆ ಮನೆ ಕಟ್ಕೊಂಡು ಕಾರ್ಗಳು ಅವೆಲ್ಲ ತಗೊಂಡ ರಜಾ. ನಾವೆಲ್ಲ ಹೊಲ ಕಟ್ಕೊಂಡು ಕುಡ್ಕೊಂಡು ಹಿಂಗೆ ಜೀವನ ಮಾಡ್ತಾ ಇದೀವಿ. ಈ ಹೆಣ್ಮಕ್ಳೆಲ್ಲ ಸುಮಾರು ಈಗ ಒಂದು 15-20 ದಿನದ ಹೋರಾಟ ಮಾಡ್ತಾರೆ ಪಾಪ. ಎಲ್ಲಿ ಹೋದ್ರು ಇವ್ರಿಗೆ ನ್ಯಾಯ ಸಿಗ್ಲಿಲ್ಲ, ಎಲ್ಲರೂ ಮೋಸ ಮಾಡಕ್ ನಿಂತ್ಕೊಂಡ್ ಸರ್. ಇವತ್ತು ನಮ್ಮನ್ನು ಕರೆದ್ರು ಅವರು. ನಾನು ಅವಾಗ ಹೇಳಿದೆ, ಯಾರ ಹತ್ರ ಹೋದ್ರೆ ನ್ಯಾಯ ಸಿಗಲ್ಲ, ನಾವು ಗುನಳ್ಳಿ ರಾಘಣ್ಣನ ಹತ್ರ ನಮ್ಮ ಕಾರ್ಮಿಕರ ಮುಖಂಡರು ಅದಾರ, ಅವ್ರ ಹತ್ರ ಹೋಗೋಣ. ಅವ್ರ ಮೂಲಕ ನಾವು DC ಅವರಿಗೆ, ಆಮೇಲೆ MLAರಿಗೆ, ತಹಸೀಲ್ದಾರ್ಗೆ, DYSPರಿಗೆ ಎಲ್ಲರಿಗೂ ಮನವಿ ಮಾಡೋಣ. ಮನವಿ ಮಾಡಿ ಅವ್ರು ಇದಕ್ಕೆ ಸ್ಪಂದಿಸಲಿಲ್ಲ ಅಂದ್ರೆ ನಾವು ಈ ರಾಘಣ್ಣನ ಮುಖಾಂತರ, ರಾಘಣ್ಣನ ನೇತೃತ್ವದಲ್ಲಿ ಉಗ್ರವಾದ ಹೋರಾಟ ಅಂದ್ರೆ ನಮ್ಮ ತಾಲೂಕಿನೊಳಗೆ ಸುಮಾರು 2,000 ರಿಂದ 3,000 ನಾವು ಕಟ್ಟಡ ಕಾರ್ಮಿಕರಿದ್ದೀವಿ, ಎಲ್ಲರನ್ನು ಕರೆಸಿ ಉಗ್ರವಾದ ಹೋರಾಟ ಮಾಡೋಣ್ರಿ ಅಂತ ನಾನು ಈ ಮೂಲಕ ಸರ್ಕಾರಕ್ಕೆ ಮತ್ತು ಇಲ್ಲಿನ ಸ್ಥಳೀಯ ಶಾಸಕರಿಗೆ, ಆಮೇಲೆ ಆರಕ್ಷಕ ಠಾಣೆಗೆ, ಆಮೇಲೆ DCಗೆ, ಆಮೇಲೆ ತಹಸೀಲ್ದಾರಿಗೆ ನಾನು ಇವತ್ತು ಮನವರಿಕೆ ಮಾಡ್ತಾ, ಆಮೇಲೆ ಎಚ್ಚರಿಕೆನೂ ಕೊಡ್ತಾ ಇದ್ದೀನಿ ನನ್ನ ಮುಖಾಂತರ. ಆಮೇಲೆ ನಮ್ಮ ಗುನ್ನಳ್ಳಿ ರಾಘವಣ್ಣನ ಮುಖಾಂತರ ಸಮೇತ ನಾವು ಎಚ್ಚರಿಕೆ ಕೊಡ್ತಾ ಇದೀವಿ. ಇದನ್ನ ಹಿಂಗೆ ಮುಂದುವರಿಸಿದ್ರೆ ನೀವು, ನಾವು ಕಟ್ಟಡ ಕಾರ್ಮಿಕರೆಲ್ಲ ಸೇರಿ ಇವತ್ತು ಕಟ್ಟಡ ಕಾರ್ಮಿಕರ ಮಕ್ಕಳೆಲ್ಲ ಹಾಳಾಗ್ತಿದಾರೆ, ಯಾರು ಶಾಲೆಗೆ ಹೋಗ್ತಾ ಇಲ್ಲ, ಎಲ್ಲ ಓದೋದು ಬಿಟ್ಬಿಟ್ಟು, ಕುಡಿಯೋದು ಬಿಟ್ಟು, ಕೆಲಸನೂ ಬಿಟ್ಟು, ಕುಡಿಯೋದು ಕುಡ್ಕೊಂಡು ಎಲ್ಲ ತಂದೆ ತಾಯಿನ ಓದಿಯೋದು, ಎಂಡ್ರನ್ನೆಲ್ಲ ಬಿಟ್ಬಿಡೋದು, ಸ್ಟೇಷನ್ಗೆ ಹೋಗೋದು, ಲೆಕ್ಕಾಚಾರ ಮಾಡೋದು ಇವೇ ಆಗಿ ಹೋಗ್ಬಿಟ್ಟವೆ. ಅದು ಎಲ್ಲಿ ನ್ಯಾಯ ಸಿಗ್ಲಿದ ಕಾರಣಕ್ಕೆ ನಾವು ಗುನ್ನಳ್ಳಿ ರಾಘವಣ್ಣನ ಹತ್ರ ಬಂದಿದ್ವಿ. ಅವ್ರು ಸುಮಾರು ಸರಿ ಹೋರಾಟಗಳೆಲ್ಲ ಮಾಡಿ ಬೇಕಾದಷ್ಟು ಜನಗಳಿಗೆಲ್ಲ ನ್ಯಾಯ ಕೊಡಿಸಿದ್ದಾರೆ. ಆ ಒಂದು ನಂಬಿಕೆಯಿಂದ ಅವ್ರ ಹತ್ರ ಬಂದಿದ್ವಿ. ಅವ್ರ ಮುಖಾಂತರ ನಾವು ನೀವೇನಾದರೂ ಇದ್ರ ಬಗ್ಗೆ ನಾವು ಕುಲಕುಂಶವಾಗಿ ಇದ್ರ ಬಗ್ಗೆ ಕ್ರಮ ತಗೊಳ್ಳಲ್ಲ ಅಂದ್ರೆ ರಾಘಣ್ಣನ ಮುಖಾಂತರ ಇಡೀ ಕೂಡ್ಲಿಗಿ ತಾಲೂಕಿನಲ್ಲಿ ನಾವು ಕಟ್ಟಡ ಕಾರ್ಮಿಕರು ಸುಮಾರು ಜನ 3,000ರಿಂದ 4,000 ಜನ ಇದ್ದೀವಿ. ನಾವೆಲ್ಲ ಸೇರಿಬಿಟ್ಟು ಇಡೀ ಕೂಡ್ಲಿಗೆ ಏನು ಬೇಕಾದ್ರೂ ಆಗಲಿ ಅದನ್ನು ನಾವು ಉಗ್ರವಾದ ಹೋರಾಟ ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ನಾನು ಇಷ್ಟಪಡ್ತೀನಿ.